ಎಲ್ಲರಿಗೂ ಗಣೇಶ ರೀಡಿಂಗ್ ಮಾಡಲಿಲ್ಲ. ಸೊ ಬಾಬಾ ರೀಡಿಂಗ್, ಗಣೇಶ ರೀಡಿಂಗ್ ಎರಡನ್ನೂ ಒಟ್ಟಿಗೆ ಮಾಡುವ. ಸೊ ಮೊದಲು ಗಣೇಶ ರೀಡಿಂಗ್ ಮಾಡುವ. ಸ್ವಲ್ಪ ಜಾಸ್ತಿ ಸುಸ್ತಾಗ್ತಾ ಇತ್ತು, ಸೊ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಥ್ರೋಟ್ ಚಕ್ರ ತುಂಬ ಸ್ಟಕ್ಕಲ್ಲಿ ಇತ್ತು, ಹಾಗಾಗಿ ಸಾರಿ. ಮಾಡೋಣ, ಈಗ ಹೇಳ್ತಾ ಇದ್ದೀನಿ. ನಿಮ್ಮ ಮನೆಗೆ ಸಾಕಷ್ಟು ಆಶೀರ್ವಾದ ಇದೆ. ಹೊಸ ಮನೆಗೆ ಹೋಗುವಂಥ ಸಾಧ್ಯತೆ ಇದೆ. ಗುರುಪ್ರವೇಶ, ಗ್ರಹ ಪ್ರವೇಶ ಆಗುವಂಥ ಸಾಧ್ಯತೆ ಇದೆ. ಸೊ ಹೊಸ ಮನೆ ಖರೀದಿ ಮಾಡ್ತಿರೋ ಅಥವಾ ಹೊಸ ಮನೆಗೆ ಹೋಗ್ತಿರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಿಮ್ಮ ಮನೆಗೆ ಸಾಕಷ್ಟು ಅದೃಷ್ಟ, ಆಶೀರ್ವಾದ ಇದೆ ಅನ್ನುವಂಥದ್ದು ಅದ. ಸಾಕಷ್ಟು ಬ್ಲೆಸ್ಸಿಂಗ್ಸ್ ಕೂಡ ಇದೆ. ಮುಂದಿನ 44 ಗಂಟೆಯಿಂದ 44 ದಿನಗಳ ಒಳಗೆ ನಿಮ್ಮ ಹೊಸ ಮನೆಯ ಕನಸು ಈಡೇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸತ್ಯ ಯಾರು ಮಾತಾಡ್ತಾರೆ, ಸತ್ಯ ಯಾರು ಮಾತಾಡಲ್ಲ, ಇದನ್ನ ಸ್ವಲ್ಪ ತಿಳ್ಕೊಳ್ಬೇಕು. ಯಾಕೆ ತಿಳ್ಕೊಳ್ತಿಲ್ಲ, ಇದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಸತ್ಯಮೇವ ಜಯತೆ ಅನ್ನೋದನ್ನ ಮರ್ತ್ಬಿಟ್ರೆ ಭೂಮಿ ಮೇಲೆ ಇನ್ನೇನಕ್ಕೂ ಅವಕಾಶ ಇರೋದಿಲ್ಲ, ಅದು ಗಮನ ಇರಲಿ ಅನ್ನುವಂಥದ್ದು ಕೂಡ ಇದೆ. ಸತ್ಯವಾದ ದಾರಿಲೇ ನಡೀರಿ, ಸತ್ಯ ಮಾತಾಡೋರ ಜೊತೆಯಲ್ಲೇ ನೀವು ನಿಮ್ಮ ಒಡನಾಟನ ಇಟ್ಕೊಳ್ಳಿ, ಸತ್ಯವಂತರಾಗೆ ಇರಿ, ಸತ್ಯದ ದಾರಿಲೇ ನಡೀರಿ ಅನ್ನುವಂಥದ್ದು ಇದೆ. ಸಾಕಷ್ಟು ಬದಲಾವಣೆ ಬರ್ತಿದೆ. 35, 25, 40 ನಂಬರ್ ಕೂಡ ಇಂಪಾರ್ಟೆಂಟ್. ಓಕೆ, ನಿಮ್ಮ ಗ್ರಹಗತಿಗಳಲ್ಲಿ ಸಾಕಷ್ಟು ಚೇಂಜಸ್ ಬರ್ತಿದೆ. ಇನ್ನೊಂದು ಕ್ಷುದ್ರ ಗ್ರಹದ ಆವಾಹನೆ, ಗೊತ್ತಿಲ್ಲ, ಆವಾಹನೆ ತಪ್ಪಾಗತ್ತೆ ಪದ, ಬಟ್ ಏನೋ ಒಂದು ಕ್ಷುದ್ರ ಗ್ರಹ ಇನ್ನೊಂದು ಅಪ್ಪಳಿಸಬಹುದು ಅಥವಾ ಆ ಥರದ್ದೇನೋ ಸಮಥಿಂಗ್ ಏನೋ ನಡೀತಾ ಇದೆ. ಬಟ್ ಗಣೇಶನ ಕಂಟ್ರೋಲಲ್ಲಿ, ಅಂಡರ್ ಕಂಟ್ರೋಲಲ್ಲಿ ಇರೋದ್ರಿಂದ ಧೂಮಕೇತು ಇರ್ಬೋದು ಅಥವಾ ಉಲ್ಕೆ ಇರ್ಬೋದು ಅಥವಾ ಯಾವುದೋ ಒಂದು ಗ್ರಹನೇ ಉದ್ರೋಗುತ್ತೋ ಏನೋ ಗೊತ್ತಿಲ್ಲ ಆಕಾಶದಿಂದ, ಆಕಾಶ ಕಾಯ ಥರ. ಸೊ ಆ ಥರದ್ದೇನೋ ಆಗುತ್ತೆ, ಅದನ್ನು ಗಣೇಶ ಕಂಟ್ರೋಲ್ ಮಾಡ್ತಾರೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮ್ಮ ಶುಕ್ರ ದಶೆನ ಯಾರು ಅಥವಾ ಗುರುಬಲನ ಯಾರು ತಡೀತಿದ್ದಾರೆ? ಗುರು, ಶುಕ್ರ, ಶನಿ, ಅದೇನೋ ಸಮಥಿಂಗ್ ಏನೋ ನೆಪ್ಚೂನ್ ಎಸ್ ಇರಬಹುದು. ಸೊ ಗುರು, ಶುಕ್ರ, ಶನಿ ಮತ್ತು ಗೊತ್ತಿಲ್ಲ, ಅಂಗಾರಕನೋ ಅಥವಾ ರಾಹು ಕೇತುಲಿ ಯಾರ್ದೋ ಒಂದು ಯೋಗ, ಏನೋ ಒಂದು ವಿಶೇಷವಾದಂಥ ಯೋಗ ಬರ್ತಿದೆ ನಿಮ್ಮ ಜೀವನದಲ್ಲಿ. ಅದನ್ನು ಗಣೇಶ ತುಂಬ ಇಂಟ್ರೆಸ್ಟಿಂಗ್ ಆಗಿ ಕಾಯ್ತಿದ್ದಾರೆ ಅನ್ನುವಂಥದ್ದು ಇದೆ. ಇಲ್ಲಿ ಒಬ್ಬರು ನನ್ನ ಫೇವ್ರೆಟ್ ಸ್ಟೂಡೆಂಟ್ ಅವರ ಜೀವನದಲ್ಲಿ ದೊಡ್ಡ ಮಟ್ಟದಲ್ಲಿ ಬದಲಾವಣೆ, ದೊಡ್ಡ ಮಟ್ಟದ ಯಶಸ್ಸು ಕೂಡ ಬರೋದ್ರಲ್ಲಿ ಇದೆ ಅಂತ ಬಂದಿದೆ. So I am very curious and happy, so more than happy. So ಈ ಇಯರಲ್ಲಿ ಇದೊಂದೇ ನನಗೆ ಖುಷಿ ಕೊಟ್ಟಿರೋ ವಿಚಾರ ಅಂತ ಅನ್ನಿಸ್ತಾ ಇದೆ. ಬಟ್ ಇನ್ ಅಪ್ಕಮಿಂಗ್ ಡೇಸಲ್ಲಿ ಅವರ ಇಂಟ್ಯೂಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿ ತುಂಬ ಚೆನ್ನಾಗಿ ಬ್ಲೆಸ್ಸಿಂಗ್ಸ್ ಇದೆ ಗಣೇಶಂದು ಅವ್ರಿಗೆ ಅಂತ ಅನ್ನಿಸ್ತಾ ಇದೆ. ಯಾರಿಗೋ ಉಂಗುರ ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಯಾರಿಗೋ ಸೀರೆ ಕೂಡ ಗಿಫ್ಟ್ ಆಗಿ ಬರುವಂಥ ಸಾಧ್ಯತೆ ಇದೆ. ಎಲ್ಲೋ ಪ್ರಯಾಣ ಹೊರಟಿ ಏನೋ ಒಂದು ವಿಶೇಷವಾದದನ್ನು ಪಡ್ಕೊಂಬರ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಸ್ವಲ್ಪ ಗ್ರಹಗತಿಗಳಿಗೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ವೇರಿಯೇಷನ್ ಇದೆ ಇಲ್ಲಿ. ಕೆಲವು ಇಲ್ಲಿ ನನಗೆ ವೈಬ್ ಬರ್ತಿದೆ, ಅದನ್ನು ಹೇಳೋಕ್ಕೆ ನನಗೆ ಕರೆಕ್ಟಾಗಿ ಪದಗಳು ಸಿಗ್ತಾ ಇಲ್ಲ. ಬಟ್ ಸಮಥಿಂಗ್ ಏನೋ ಗ್ರಹಮಂಡಲದಲ್ಲಿ ಬದಲಾವಣೆ ಇದೆ. ಮೇ ಬಿ ನಾನು ಅಷ್ಟೊಂದು ಇಂಟ್ಯೂಟಿವ್ ಆಗಿಲ್ಲ, ಅಥವಾ ನಾನು ಸ್ವಲ್ಪ ಬ್ಲಾಕೇಜಲ್ಲಿ ಇದ್ದೀನಿ, ಅಥವಾ ನನ್ನ ಎನರ್ಜಿ ಬ್ಲಾಕೇಜಲ್ಲಿ ಇರೋದ್ರಿಂದ ಸ್ವಲ್ಪ ನಾನು ಅಷ್ಟೊಂದು ಎನರ್ಜಿ ಅಪ್ಡೇಟ್ ಮಾಡ್ಕೊಳ್ಳೋದಕ್ಕಾಗ್ತಾ ಇಲ್ವೇನೋ. ಸೊ ಹಾಗಾಗಿ ಇಲ್ಲಿ ಸಂದೇಶ ಬರ್ತಾ ಇಲ್ಲ, ಬರ್ತಾ ಇರೋದು ನಿಮ್ಮವರೆಗೂ ತಿಳಿಸೋದಕ್ಕೆ ಆಗ್ತಾ ಇಲ್ಲ. ಬಟ್ I am sure ಈ ಕಾರ್ಡನ್ನು ಯಾರಿಗಾದರೂ ಇಂಪಾರ್ಟೆಂಟ್ ಮೆಸೇಜ್ ಇದ್ದರೆ ಇದನ್ನು ಒಂದೆರಡು ನಿಮಿಷ ಪಾಸ್ ಮಾಡಿ ನೋಡಿ, ನಿಮಗೆ ಸಾಕಷ್ಟು ಸಂದೇಶ ಈ ಕಾರ್ಡಲ್ಲಿ ಇದೆ ಅನ್ನುವಂಥದ್ದು ಇದೆ. ಸೊ ಒಳ್ಳೆಯದಾಗಲಿ. ಕೆಲವುದನ್ನು ನಾ ಹೇಳೋ ಹಾಗಿಲ್ಲ, ಹಾಗಾಗಿ ಇಲ್ಲಿ ಅದನ್ನು ನನಗೆ ಪರ್ಮಿಷನ್ ಇಲ್ಲ ಹೇಳಲಿಕ್ಕೆ. ಬಟ್ ಸಮಥಿಂಗ್ ಏನೋ ಗ್ರಹಮಂಡಲದಲ್ಲಿ ಕೂಡ ಬದಲಾವಣೆ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಎಲ್ಲೋ ಪ್ರಯಾಣ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ತಿರೋ ಅಥವಾ ದೇವತಾ ಕಾರ್ಯಕ್ಕೆ ಹೋಗ್ತಿರೋ, ಆವಾಗ ಒಂದಷ್ಟು ಅನ್ನದಾನನ ಮಾಡಿಸ್ಬಿಟ್ಟು ಬನ್ನಿ, ಅಥವಾ ಏನಾದರೂ ಒಂದಷ್ಟು ಸಿಹಿನ ಹಂಚಿಬಿಟ್ಟು ಬನ್ನಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಬಿಸಿಲಿನ ತಾಪಕ್ಕೆ ತಲೆ ಸುತ್ತು ಬಂದು ಬೀಳುವಂಥ ಸಾಧ್ಯತೆ ಇದೆ, ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಹಗಲು ಹೊತ್ತಲ್ಲಿ ಸಿಡಿಲು ಬಡಿದು ತೆಂಗಿನ ಮರ ಉರಿದು ಬೀಳುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಯಾರಾದರೂ ಬಿಸಿಲು ಮಳೆ ಬರ್ತಿದ್ದಂಥ ಸಮಯದಲ್ಲಿ ಎಲ್ಲೂ ಮರದ ಕೆಳಗೆ ನಿಲ್ಲಕ್ಕೆ ಹೋಗಬೇಡಿ. ಎಸ್ಪೆಷಲಿ ಅಡಿಕೆ ಮರ ಆಗಿರ್ಬೋದು ಅಥವಾ ತೆಂಗಿನ ಮರ ಆಗಿರಬಹುದು. ನಿಮ್ಮ ಜೀವನ ನಿಮ್ಮಿಷ್ಟ. ಸೊ ಯಾರೋ ಸ್ವಲ್ಪ ಅಗ್ರೆಸಿವ್ ಆಗಿ ಮಾತಾಡಿದ್ರು ಅವ್ರಿಗೆ ಮಾತ್ರ, ಸೊ ತಲೆ ಕೆಡಿಸ್ಕೋಬೇಡಿ. ಸೊ ಬದಲಾವಣೆ ಗ್ರಹಗತಿಗಳಲ್ಲೂ ಕೂಡ ಬರ್ತಾ ಇದೆ. ಸೊ ಮೇಜರ್ ರೋಲು ನಮ್ಮ ಮಹಾತ್ಮರು ಏನು ತಗೊಂಡಿದ್ದಾರೆ ಅವರು ಕೂಡ ಮುಂದಿನ ದಿನಗಳಲ್ಲಿ ಶಾಂತವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಸಕ್ಸಸ್ಸನ್ನು ನೋಡ್ತೀರಾ ಅಂತ ಗಣೇಶ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ತುಂಬ ಇಂಪಾರ್ಟೆಂಟ್ ಏನಿದೆ, ಮಗು ಬೇಕು ಅಂತ ಏನು ಕಾಯ್ತಾ ಇದ್ರಿ, ಸ್ಟಕ್ ಎನರ್ಜಿಲಿ ಇದ್ರಿ, ಅದು ಕೂಡ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಎಕ್ಸಿಗೆ ಮಗು ಆಯಿತು ಅನ್ನುವಂಥ ಸುದ್ದಿ ಕೂಡ ಕೇಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಬಾಲಕೃಷ್ಣನ ಆಶೀರ್ವಾದ, ಬಾಲಗಣೇಶನ ಆಶೀರ್ವಾದ ನಿಮ್ಮ ಮೇಲೆ ಇದೆ. ಖಂಡಿತವಾಗ್ಲೂ ಮಗು ಆಗತ್ತೆ, ಗಂಡು ಮಗು ಆಗತ್ತೆ, ಹೆಣ್ಮಗು ಆಗತ್ತೆ, ಎರಡು ಮಗುನೂ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಮಹಾಲಕ್ಷ್ಮಿ ಅಂತ ಹೆಣ್ಮಗು ಬರ್ತಾಳೆ, ಯೋಚನೆ ಮಾಡಬೇಡಿ. ಸಾಕಷ್ಟು ಧನ ಧಾನ್ಯ ಬಂಗಾರನ ತಗೊಂಬರುವಂಥ ಬಂಗಾರದಂಥ ಹೆಣ್ಮಗು ಬರುತ್ತೆ ನಿಮ್ಮ ಜೀವನಕ್ಕೆ ಅಂತ ಬಂದಿದೆ. ಸೊ ಒಂಚೂರು ಸೆಕೆಂಡ್ ಚಕ್ರ ಹಾರ್ಟಿಗೆ ಸಂಬಂಧಪಟ್ಟಂಗೆ ಯಾರಿಗಾದ್ರೂ ಪ್ರಾಬ್ಲಮ್ ಇದ್ದರೆ ಅದು ಹಾರ್ಟಿಂದ ಸಮಸ್ಯೆ ಬರ್ತಾ ಇಲ್ಲ ನಿಮಗೆ, ನಿಮಗೆ ಹೊಟ್ಟೆಲಿ ಸಮಸ್ಯೆ ಆಗಿದೆ. ಹೊಕ್ಕಳಿನ ಜಾಗ ಅಥವಾ ಕಿಬ್ಬೊಟ್ಟೆ ಅಂತ ಏನು ಕರೀತಾರೆ, ಅಥವಾ ಕರುಳು, ಸಣ್ಣ ಕರುಳು ಸಮಥಿಂಗ್ ಏನೋ ಅದೇನು ಹೇಳ್ತಾರೆ, ಬಟ್ಟಿ ಬೀಳೋದು ಅಂತ ನಾನು ನಮ್ಮ ಭಾಷೆಯಲ್ಲಿ ಅಂತಾರೆ. ಸೊ ಅದೇನು ಜಾರುತ್ತೋ ಏನೋ ಗೊತ್ತಿಲ್ಲ, ಆ ಥರದ್ದೇನೋ ಸಮಸ್ಯೆ ಇದೆ. ಅದರಿಂದ ನಿಮಗೆ ಸ್ವಲ್ಪ ಎದೆ ನೋವು ಬರ್ತಿದೆ, ಅದನ್ನು ಸರಿಪಡಿಸ್ಕೊಳ್ಳಿ, ಸರಿ ಹೋಗುತ್ತೆ ಅನ್ನುವಂಥದ್ದು ಇದೆ. ದಾಂಪತ್ಯ ಜೀವನ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ದಾಂಪತ್ಯ ಜೀವನ ಚೆನ್ನಾಗಿದ್ದಷ್ಟು ಇನ್ನೂ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಲೋ ತಮ್ಮ, ಬುದ್ಧಿ ಕಲಿಯೋ ಬೇಗ ಅಂತ ಕೂಡ ಕೇಳಿಸ್ತಾ ಇದೆ ಇಲ್ಲಿ. ಸೊ ಎಸ್, ನೀನು ಯಾವತ್ತಿದ್ರು ನನ್ನ ತಮ್ಮನೇ, okay, nothing to worry. So ಒಂದಷ್ಟು ಸುಳ್ಳು ಹೇಳ್ತಾ ಅಥವಾ ಮೋಸ ಮಾಡ್ತಾ ಅಥವಾ ರಿಲೇಷನ್ಶಿಪ್ಪಲ್ಲಿ ಹಾನೆಸ್ಟಿ ಇಲ್ದಿರ ಒಂದಷ್ಟು ಸಮಸ್ಯೆನ ಮಾಡ್ತಾ ಇರಬಹುದು. ಸದ್ಯಕ್ಕೆ ಕಾರ್ಮಿಕ್ ರಿಲೇಷನ್ಶಿಪ್ಪಿಂದ ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಆಗಿ ನಿಮ್ಮ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು ಬರ್ತಾ ಇದೆ, ಅಥವಾ ನಿಮ್ಮ ಜೀವನದಲ್ಲಿ ಏನು ಒಂದು ಛಿದ್ರ ಛಿದ್ರ ಆಗೋಗ್ತಾ ಇದೆ, ಒಗ್ಗಟ್ಟೆಲ್ಲಿ ಒಡಿತಾ ಇದೆ, ಆ ಒಗ್ಗಟ್ಟನ್ನು ಒಡಿದಿರೋ ಹಾಗೆ ನೋಡ್ಕೊಳ್ಳಿ, ಆ ಒಗ್ಗಟ್ಟು ಮತ್ತೆ ಒಗ್ಗಟ್ಟಿನಲ್ಲೇ ಇರೋ ಹಾಗೆ ಕಾಪಾಡ್ಕೊಳ್ಳಿ ಅನ್ನುವಂಥ ಸಂದೇಶ, ದೊಡ್ಡ ಮಟ್ಟದ ಸಂದೇಶ ಗಣೇಶ ಕೊಡ್ತಿದ್ದಾರೆ. ಯಾರ ಒಗ್ಗಟ್ಟು ಒಡಿತಾ ಇದೆಯೋ ಗೊತ್ತಿಲ್ಲ, ಆ ಒಗ್ಗಟ್ಟಿನಲ್ಲಿ ಬಲವಿದೆ, ಇದನ್ನ ಮರಿಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಒಂಚೂರು ನೆಗೆಟಿವಿಟಿ ಕಡೆ ಗಮನನ ಕೊಡಿ, ಇದು ನೆಗೆಟಿವಿಟಿ ಇಲ್ದಿರೋ ಹಾಗೆ ನೋಡ್ಕೊಳ್ಳಿ. ಜಗತ್ತಿಗೆ ಬೆಳಕು ಬರಬೇಕು, ಜಗತ್ತಿಗೆ ಕತ್ತಲು ಆವರಿಸ್ಲಿಕ್ಕೆ ಬಿಡಬಾರ್ದು, ಎಚ್ಚರ ಅನ್ನುವಂಥದ್ದು ಇದೆ. ಯಾರಿಗೆ ಗೊತ್ತಿಲ್ಲ, ಈ ಎಚ್ಚರಿಕೆ ನಿಮಗೆ ಇದೆ, ಡಿವೈನ್ ಕಡೆಯಿಂದ ಇದೆ, ಡಿವೈನ್ ಪರ್ಪಸ್ ಕಡೆಯಿಂದ ಇದೆ, ನಿಮ್ಮ ಸೋಲ್ ಪರ್ಪಸ್ ಇದೆ. ಸೊ ಒಗ್ಗಟ್ಟಾಗಿ ಇರೋದು, ಪ್ರಪಂಚದಲ್ಲಿ ಬೆಳಕು ಹರಿದಾಡಬೇಕು, ಇದ್ರ ಕಡೆ ಕೂಡ ಗಮನನ ಕೊಡಿ. ದೀಪಾವಳಿವರೆಗೂ ಎಚ್ಚರಿಕೆ ಇರಬೇಕು, ದೀಪಾವಳಿವರೆಗೂ ಎಚ್ಚರಿಕೆಯಿಂದ ನೋಡ್ಕೊಳ್ಬೇಕು. ನಿಮ್ಮ ಸಂಬಂಧ ದೀಪಾವಳಿವರೆಗೂ ನೋಡ್ಕೊಳ್ಳಿ, ಸತ್ಯವಾಗಿ ಮಾತಾಡಿ, ನಿಜಾನೇ ಮಾತಾಡಿ ಅನ್ನುವಂಥದ್ದು ಇದೆ. ಸೊ ತಲೆಗೆ ಹೆಲ್ಮೆಟ್ ಧರಿಸಿ ಅನ್ನುವಂಥದ್ದು ಇದೆ. ತಲೆಯ ರಕ್ಷಣೆ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ವಾರ್ನಿಂಗ್ ಕೂಡ ಇದೆ. ಸೊ ಬಹಳಷ್ಟು ಜನಕ್ಕೆ ಒಡವೆ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಸೊ ಸತ್ಯಮೇವ ಜಯತೆ ಅಂತ ಆಗಲೇ ಹೇಳ್ದಂಗೆ ಆ ಥರದ್ದೇ ಏನೋ ಒಂದು ಪ್ರೋಗ್ರಾಮ್ ಕೂಡ ಬರ್ಬೋದು, ಅದರಲ್ಲಿ ನೀವು ಹೋಗಿ ವಿನ್ ಕೂಡ ಆಗಬಹುದು. ಜೊತೆಗೆ ಯಾವುದೋ ಒಂದು ಟ್ರೋಫಿನ ನೀವು ಗೆಲ್ತೀರಾ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಶನಿ ಮಹಾತ್ಮರು ತುಂಬ ಯಶಸ್ಸನ್ನು ಕೊಡೋದ್ರಲ್ಲಿ ಇದ್ದಾರೆ. ಶನಿ ಮಹಾತ್ಮರು ನಿಮ್ಮ ಜೀವನದಲ್ಲಿ ನೀವು ಕಳ್ಕೊಂಡಿದ್ದೆಲ್ಲವನ್ನೂ ಕೂಡ ಖಾಲಿ ಖಾಲಿ ಅಂತ ಏನು ಅನ್ಕೊಂಡಿದ್ರಿ, ಖಾಲಿ ಅಲ್ಲ, ಅದು ತುಂಬಿದೆ ನೋಡು ಅಂತ ನಿಮಗೆ ಚಮತ್ಕಾರದ ರೀತಿಲಿ ಒಂದು ವಿಶೇಷವಾದಂಥ ಉಡುಗೊರೆನ ಕೊಡೋದ್ರಲ್ಲಿ ಇದ್ದಾರೆ. ಸೊ ನಿಮ್ಮ ಒಂದು ಬಾಡಿ ಇರ್ಬೋದು, ನಿಮ್ಮ ಒಂದು ಔರ ಇರಬಹುದು, ಅಥವಾ ನಿಮ್ಮ ಒಂದು ಕರೆಂಟ್ ಎನರ್ಜಿ ಫೀಲ್ಡ್ ಇರಬಹುದು. ಸೊ ನಿಮ್ಮ ಒಂದು ಜೀವನದಲ್ಲಿ ಏನೂ ಇಲ್ಲ ಅಂತ ಒಂದು ರೀತಿ ಖಾಲಿಯಾಗಿದ್ದು ತುಂಬಿಕೊಳ್ಳುವಂಥ ಸಾಧ್ಯತೆ ಇದೆ. ವಿಶೇಷವಾದಂಥ ಆಶೀರ್ವಾದದ ಜೊತೆಗೆ ವಿಶೇಷವಾದಂಥ ಒಂದು ಲವಣ ಸಿಗುವಂಥ ಸಾಧ್ಯತೆ ಇದೆ. ಒಂದು ವಿಶೇಷವಾದಂಥ ಅದಿರು ಕೂಡ ಬೆಳಕಿಗೆ ಬರುತ್ತೆ ಅನ್ನುವಂಥದ್ದು ಇದೆ. ಅದಿರು ಅಂದರೆ ಲೈಕ್ ಇವಾಗ ಕಬ್ಬಿಣ, ಚಿನ್ನ, ಪ್ಲಾಟಿನಮ್ ಈ ಥರ ಎಲ್ಲ ಇದೆ ಅಲ್ಲ, ಆ ಥರದ್ದೇ ಬೇರೆ ಒಂದು ನಿಕ್ಷೇಪ ಕೂಡ ಸಿಗುತ್ತೆ. ಇದು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಅಥವಾ ಹೆಚ್ಚಿನ ಆದಾಯನ ತಂದ್ಕೊಡುತ್ತೆ. ಅದಕ್ಕೆ ಬಂಗಾರಕ್ಕಿಂತ ಹೆಚ್ಚಿನ ಬೆಲೆ ಕೂಡ ಇರುತ್ತಂತೆ. ಆ ಥರದ್ದೇನೋ ನಿಧಿ ನಿಕ್ಷೇಪ ಬರುವಂಥ ಸಾಧ್ಯತೆ ಇದೆ. ವಿಶೇಷವಾಗಿ ಯಾರು ಮಳೆ ನೀರನ್ನು ಸಂಗ್ರಹ ಮಾಡಿ ಕುಡಿತಾರೆ, ಇದರಿಂದ ಒಂದಷ್ಟು ಸಮಸ್ಯೆ ಎದುರಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಸ್ವಲ್ಪ ಮಳೆ ನೀರು ಹಿಡ್ಕೊಂಡ್ರು ಕೂಡ ಒಂಚೂರು ಫಿಲ್ಟ್ರ್ ಮಾಡ್ಕೊಂಡು ಕುಡೀರಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸೊ ನವರತ್ನ ಮುತ್ತು ರತ್ನಗಳ ಒಂದು ಬಿಸ್ನೆಸ್ ಕೂಡ ಚೆನ್ನಾಗಿ ಹೋಗುತ್ತೆ. ಒಂದು ಟ್ರೋಫಿ ಕೂಡ ಗೆಲ್ತೀರ, ಒಂದು ನ್ಯೂ ಬಿಗಿನಿಂಗ್ ಕೂಡ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. 28 ನಂಬರ್ ಮೋಸ್ಟ್ಲಿ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಡೆಫಿನೆಟ್ಲಿ ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ. ಏನು ಪ್ರಯಾಣ ಹೊರಟಿದ್ದೀರಾ, ಎಲ್ಲಿಗೆ ಹೋಗಬೇಕು ಅಂದ್ಕೊಂಡಿದ್ದೀರಾ, ಸೊ ಯೋಚನೆ ಮಾಡಬೇಡಿ, ಹಿಂದು ಮುಂದೆ ಏನೂ ಯೋಚನೆ ಮಾಡಬೇಡಿ, ಜಸ್ಟ್ ಹೊರಟು ಬಿಡಿ. ಗಣೇಶ ನಿಮ್ಮ ಜೊತೆ ಇರ್ತಾರೆ, ನಿಮಗೆ ಆಶೀರ್ವಾದನ ಕೊಟ್ಟೇ ಕೊಡ್ತಾರೆ. ನೀವೆಲ್ಲೇ ಇದ್ದರೂ ಗಣೇಶ ನಿಮಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾನೆ ಇರ್ತಾರೆ. ಸೊ ನನಗೆ ಇಲ್ಲಿ ಒಂದು ಮಾತು ಹೇಳಬೇಕು ಅನ್ನಿಸ್ತಾ ಇದೆ. ಮೊನ್ನೆ ಕನಸಿನಲ್ಲಿ ನನಗೆ ಗಣೇಶ ಪೂರ್ತಿ ಏನೂ ನೆನಪಿಲ್ಲ, ಜಸ್ಟ್ ಸ್ವಲ್ಪ ತಾಳ್ಮೆ ಇರಲಿ ತಾಳ್ಮೆ ಇರಲಿ ಅಂತ ಚಿಕ್ಕದಾಗಿ ಗಣೇಶ ವಿಭೂತಿ ಒಳಗೆ ಗಣೇಶ ಮೂಡಿ ಬಂದಿದ್ರು. ಸೊ ವಿಭೂತಿ ನನ್ನ ಕೈಲಿ ವಿಭೂತಿ ಇತ್ತು, ಆ ವಿಭೂತಿ ಒಳಗೆ ಗಣೇಶ ಮೂಡಿ ಬಂದಿದ್ರು. ಆ ವಿಭೂತಿ ನನ್ನ ಹತ್ರ ನನಗೆ ಹೇಳ್ತಾ ಇರೋ ಥರನೋ ಯಾರಿಗೋ ಹೇಳ್ತಾ ಇರೋ ಥರನೋ ಇತ್ತು. ಸೊ ಸ್ವಲ್ಪ ತಾಳ್ಮೆ ಇರಲಿ ತಾಳ್ಮೆ ಇರಲಿ ಅನ್ನುವಂಥ ರೀತಿಲಿ ಇವಾಗ 11 11 ಕೂಡ ನೋಡ್ದು. ಸೊ ಹಾಗಾಗಿ ಇಲ್ಲೂ ಕೂಡ 1 ಇದೆ. ಸೊ ನಿಮ್ಮ ಜೀವನದಲ್ಲಿ ಒಂಚೂರು ತಾಳ್ಮೆಯಿಂದ ಇರಿ ಅನ್ನುವಂಥದ್ದು ಇದೆ. ಕ್ರೌನ್ ಚಕ್ರ ಹೆಚ್ಚು ಆ್ಯಕ್ಟಿವ್ ಆಗಿ ಇರಬೇಕು. ಕ್ರೌನ್ ಚಕ್ರ ಯಾವಾಗಲೂ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಳಿ. ಡಿವೈನ್ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಇರಿ. ಹೊಸ ಸ್ಕೂಲಿಗೆ ಸೇರುವಂಥ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್, ನಿಮ್ಮ ಜೀವನಕ್ಕೆ ಹೊಸ ನ್ಯೂ ಬಿಗಿನಿಂಗ್ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಲಗ್ನ ಪತ್ರಿಕೆ ಕಾರ್ಯ ಕೂಡ ಮುಂದುವರಿಯುತ್ತೆ ಅನ್ನುವಂಥದ್ದು ಇದೆ. ಮ್ಯಾರೇಜ್ ಆಗೇ ಆಗತ್ತೆ, ಯಾರು ತಡೀತಾರೋ ನಾನು ನೋಡ್ತೀನಿ ಅಂತ ಯಾರೋ ಇಲ್ಲಿ ಹಠ ಮಾಡ್ತಿದ್ದಾರೆ. ನಿಮ್ಮ ಹಠ ಸ್ವಲ್ಪ ದುಬಾರಿ ಆಗಬಹುದು, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಹೀಲಿಂಗ್ ಕೂಡ ಬರೋದ್ರಲ್ಲಿ ಇದೆ. ಸುಬ್ರಹ್ಮಣ್ಯ ಕ್ಷೇತ್ರದ ದರ್ಶನ, ಸುಬ್ರಹ್ಮಣ್ಯ ಕ್ಷೇತ್ರದ ಆರಾಧನೆ, ಸಮಥಿಂಗ್ ಏನೋ ಸುಬ್ರಹ್ಮಣ್ಯಂಗೆ ಪ್ರಯಾಣ ಅನ್ನೋದ್ಕಿಂತ ಏನೋ ಸುಬ್ರಹ್ಮಣ್ಯಂಗೆ ಸಂಬಂಧಪಟ್ಟಂಥ ಒಂದು ಸ್ಥಳ ಇದೆ, ಅದು ಅಗೋಚರವಾಗಿ ಇದೆ, ಅಲ್ಲೆಲ್ಲ ಹುಲ್ಲು ಬೆಳೆದಿದೆ, ಆ ಅಗೋಚರದಲ್ಲೇ ಸುಬ್ರಹ್ಮಣ್ಯ ಇದ್ದಾನೆ. ಅದನ್ನು ಗೋಚರ ಮಾಡ್ಕೋತಮ್ಮ, ಅಲ್ಲಿ ನಿನಗೆ ಸುಬ್ರಹ್ಮಣ್ಯನ ದರ್ಶನ ಆಗತ್ತೆ. ಅಲ್ಲಿ ದರ್ಶನ ಮಾಡಿಕೊಂಡು ನಿನಗೆ ಸಿಗುವಂಥ ಕುರುಹನ್ನು ನೀನು ತಗೊಂಡು ಅಲ್ಲಿ ನೀನು ಪೂಜೆನ ಮುಂದುವರಿಸಿ ಭಕ್ತಿ ಮಾರ್ಗದಲ್ಲಿ ನಡಿ, ಮುಂದಿನ ಯಶಸ್ಸು ನಿನಗೆ ಗೋಚರ ಅಲ್ಲೇ ಆಗತ್ತೆ ಅಂತ ವಿಶೇಷವಾದಂಥ ದೇವರು ಕೊಟ್ಟ ತಮ್ಮನಿಗೆ ಇಲ್ಲೊಂದು ಸಂದೇಶ ಇದೆ. ನನಗೆ ಗೊತ್ತಿಲ್ಲ ಅಂತ ಹೇಳಲ್ಲ, ಗೊತ್ತು ಯಾರಿಗೆ ಅಂತ.
ಹಾಗಾಗಿ ಈ ಒಂದು ಸಂದೇಶ ಅವರಿಗೆ ಇದೆ. ಸೊ ಕೆಲವರಿಗೆ ನಿಮ್ಮ ಒಂದು ಆ ಒಂದು ಸರ್ಕಸ್ ಏನಿತ್ತು, ಯಾವಾಗ ನನ್ನ ದೋಷ ಎಲ್ಲ ಸರಿ ಹೋಗುತ್ತೆ, ಯಾವಾಗ ನನ್ನ ತಮ್ಮನಿಗೆ ಒಳ್ಳೇದಾಗತ್ತೆ, ಯಾವಾಗ ನನ್ನ ಅಣ್ಣನಿಗೆ ಒಳ್ಳೇದಾಗತ್ತೆ, ಅಥವಾ ಯಾರು ಭಾತೃತ್ವದ ಒಂದು ಭಾವನೆಯಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ಬಯಸ್ತಾ ಇದ್ರಿ, ಅವರೆಲ್ರಿಗೂ ಸಮಯ ಹತ್ರ ಬಂದಿದೆ. ಆದಷ್ಟು ಬೇಗ ಎಲ್ರಿಗೂ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇಲ್ಲಿ ಇದೆ. ಸೊ ಹೀಗೆ ಭಕ್ತಿ ಮಾರ್ಗದಲ್ಲಿ ಮುಂದುವರ್ಸ್ಕೊಂಡು ಹೋಗಿ ನಿಮಗೆ ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ಇಲ್ಲಿ ಹೆಚ್ಚು ನೀವು ಭಕ್ತಿ ಮಾರ್ಗದಲ್ಲಿ ನಡಿಬೇಕು. ಭಕ್ತಿ ಮಾಡಬೇಕಾದ್ರೆ ಭಕ್ತಿ ಕಡೆ ಮಾತ್ರ ಗಮನ ಇರಬೇಕು, ಗಾಡಿ ಓಡಿಸ್ಬೇಕಾದ್ರೆ ಗಾಡಿ ಕಡೆ ಮಾತ್ರ ಗಮನನೇ ಕೊಡಬೇಕು. ಸೊ ಎಲ್ಲಿ ಏನು ಮಾಡ್ದಿದ್ದೀರಾ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ, ಬೇರೆ ಕಡೆ ಗಮನನ ಕೊಡ್ತಾ ಇದ್ದೀರಾ. ಆ ಥರ ಮಾಡ್ಕೊಳ್ಬೇಡಿ. ನಿಮ್ಮನ್ನು ನೀವು ಇನ್ನೂ ಹೆಚ್ಚು ಅರ್ಥಕೊಳ್ಳಿ ಅನ್ನುವಂಥದ್ದು ಇದೆ. ಯಾಣಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಅವಘಡಗಳು ಆಗತ್ತೆ, ಅಥವಾ ಯಾಣದ ಗುಡ್ಡ ಏನಿದೆ ಅದು, ಅಂದರೆ ಯಾಣ ಪ್ರವಾಸಿ ತಾಣ ಯಾಣ, ಅದೇನು ಗೊತ್ತಿಲ್ಲ, ಮುಳುಗೋಗುತ್ತೋ ಬಿದ್ದು ಹೋಗುತ್ತೋ ಕರ್ಗೋಗುತ್ತೋ ಪುಡಿ ಪುಡಿ ಆಗುತ್ತೋ ಗೊತ್ತಿಲ್ಲ, ಆ ಥರ ಇದೆ. ಒಂದು ಸ್ವಲ್ಪ ದಿನದ ಮಟ್ಟಿಗೆ ಅಲ್ಲಿ ಯಾರಾದರೂ ಪ್ರವಾಸ ಹೋಗಬೇಕು ಅಂದ್ಕೊಂಡಿದ್ರೆ ಸ್ವಲ್ಪ ದಿನದ ಮಟ್ಟಿಗೆ ಹೋಗಬೇಡಿ ಅಂತ ಹೇಳೋ ಅಂಥ ಎನರ್ಜಿ ಇಲ್ಲಿ ಇದೆ. ನನಗೆ ಗೊತ್ತಿಲ್ಲ, ಹೇಳೋಕ್ಕೆ ಸ್ವಲ್ಪ ಭಯ ಆಗುತ್ತೆ, ಬಟ್ ಆ ಥರ ಇದೆ. ಮತ್ತು ಗಣೇಶನದು ಒಂದು ದೊಡ್ಡ ವಿಗ್ರಹ ತಯಾರಾಗ್ತಾ ಇದೆ. ದೊಡ್ಡ ವಿಗ್ರಹ 108 ಅಡಿಗಿಂತ ಎತ್ತರ ಇರಬಹುದೇನೋ. ಅದು ಸ್ವಯಂಭೂವಾಗಿ ತಯಾರಾಗ್ತಾ ಇದೆ. ಗಣೇಶ ತಂತಾನೇ ಮೂಡ್ತಾ ಇದ್ದಾನೆ, ಅದನ್ನು ಯಾರು ಕೆತ್ತನೆ ಮಾಡ್ತಾ ಇಲ್ಲ. ಅದು ಮುಂದಿನ ದಿನಗಳಲ್ಲಿ ಲೋಕಪ್ರಸಿದ್ಧಿ ಕೂಡ ಆಗತ್ತೆ, ಅದು ನಮ್ಮ ಕರ್ನಾಟಕದ ಹೆಮ್ಮೆಯಾಗಿ ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಇದೆ. ಸೊ ಗಣೇಶ ಎಲ್ಲೋ ಭೂಮಿ ಮೇಲೆ ಇದ್ದಾರೆ, ತಪಸ್ ಮಾಡ್ತಿದ್ದಾರೆ ಗಣೇಶ ಕೂಡ ಅಂತ ಬಂದಿದೆ. ನನಗೆ ತುಂಬ ಖುಷಿ ಆಗ್ತಿದೆ, ಅಳುನು ಬರ್ತಾಯಿದೆ. ಸೊ ಎಲ್ಲಿದ್ದಾರೆ ಗೊತ್ತಿಲ್ಲ, ನಾನು ಹುಡ್ಕೊಂಡು ಹೋಗ್ಬಿಡ್ತೀನಿ ಗಣೇಶನ, ನನಗೆ ಸಾಕಾಯ್ತು ಜೀವನ. ಸೊ ಹಾಗಾಗಿ ಯಾರ್ಯಾರು ಎಲ್ಲೆಲ್ಲಿ ಹುಡುಕಾಟ ನಡೀತಾರೋ ಗೊತ್ತಿಲ್ಲ, ಬಟ್ ಅಗೋಚರದಲ್ಲೇ ಗೋಚರ ಇದೆ ಅನ್ನುವಂಥದ್ದು ಕೂಡ ಇದೆ. ಗಣೇಶ ಸುಬ್ರಹ್ಮಣ್ಯ ಇಬ್ಬರ ಆಟ ಏನೋ ನಡೀತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಎಲ್ಲರಿಗೂ ಒಳ್ಳೇದಾಗತ್ತೆ, ಲೋಕ ಕಲ್ಯಾಣ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾವುದೋ ಯುಗದಲ್ಲಿ ನಾವು ಯಾವುದೋ ಯುಗದಲ್ಲಿ ಎಷ್ಟೇ ಇತಿಹಾಸದ ಬಗ್ಗೆ ಮಾತಾಡಿದ್ರು ಅಥವಾ ಇನ್ನು ಫ್ಯೂಚರ್ ಡೇಸ್ ಬಗ್ಗೆ ಮಾತಾಡಿದ್ರು ಕೂಡ, ಸೊ ಎಲ್ಲ ಇತಿಹಾಸದಿಂದ ಅವತ್ತಿಂದ ಇವತ್ತವರೆಗೂ ನಾ ಭೂತೋ ನಾ ಭವಿಷ್ಯತಿ ಭಾರತದಲ್ಲಿ ನಡೆದಿರೋದೆಲ್ಲವೂ ಕೂಡ ಸತ್ಯವಾಗಿ ಬಂದಿದೆ, ಮುಂದಕ್ಕೂ ಸತ್ಯನೇ ಆಗುತ್ತೆ. ಈಗೂ ಕೂಡ ಯಾವುದೋ ಒಂದು ಶಿಲೆ ಇದೆ, ಶಿಲೆ ಶಾಪಗ್ರಸ್ತ ಶಿಲೆ ಇದೆ. ಆ ಶಿಲೆ ಮುಂದಿನ ದಿನಗಳಲ್ಲಿ ಮಾತನಾಡುತ್ತೆ, ಅದಕ್ಕೆ ಶಾಪ ವಿಮೋಚನೆ ಆಗತ್ತೆ ಅನ್ನುವಂಥದ್ದು ಇದೆ. ಅದು ನೀರಿನಿಂದ ಮೇಲೆ ಬರ್ತಾ ಇದೆ ಬರ್ತಾ ಇದೆ ಅನ್ನುವಂಥದ್ದು ಇದೆ. ಅದು ನೀರಿನಿಂದ ಮೇಲೆ ಪೂರ್ಣವಾಗಿ ಬಂದಂಥ ದಿನ ಅದೇನು ಪ್ರಳಯ ಆಗುತ್ತೋ ಅಥವಾ ಅದು ಮಾತಾಡುತ್ತೋ ಏನು ಅಂತ ಗೊತ್ತಿಲ್ಲ. ಸೊ ಅದು ಕೂಡ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನೀರಿನಿಂದ ಶಿಲೆ ಮೇಲೆ ಬರ್ತಾ ಇದೆ ಅಥವಾ ಬೆಳೀತಾ ಇದೆ ಅಂತ ಇಲ್ಲ, ಅದು ನೀರಿನಿಂದ ತಂತಾನೆ ಮೇಲೆ ಬರ್ತಿದೆ ಅನ್ನುವಂಥದ್ದು ಇದೆ. ಸೊ ಕೆಲವೆಲ್ಲ ನನಗೂ ಅರ್ಥ ಆಗೋದಿಲ್ಲ, ಏನು ಕಾಣಿಸುತ್ತೋ ಅದನ್ನು ಹೇಳ್ತೀನಿ. ಸೊ ಅಷ್ಟೊಂದು ಯೋಗ್ಯತೆ ಇದ್ದಿದ್ರೆ ನಾನು ಚೆನ್ನಾಗಿರ್ತಿದ್ದೆ.
ಸೊ ನನಗಿರೋ ಇಷ್ಟೇ ಇಷ್ಟು ನಾಲೆಜಲ್ಲಿ ಇಷ್ಟೇ ಹೇಳೋಕ್ಕೆ ಗೋಚರ ಆಯ್ತಾ ಇರೋದು. ಅದೇ ನನ್ನ ಪೂರ್ವಾರ್ಜಿತ ಪುಣ್ಯ ಫಲ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಡಿವೈನ್ ಗೈಡೆನ್ಸ್ ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರರೇ ಗಣೇಶನಿಗೆ ಮಾರ್ಗದರ್ಶನ ಕೊಟ್ಟು ಗಣೇಶನಿಂದ ನಮಗೆ ನಿಮಗೆಲ್ಲರಿಗೂ ಮಾರ್ಗದರ್ಶನ ಸಿಗ್ತಿದೆ ಅಂದರೆ ನಾವಿನ್ನೆಂಥ ದೊಡ್ಡ ಸಮಸ್ಯೆಯಲ್ಲಿ ಇರಬಹುದು ಅಥವಾ ನಾವಿರುವಂಥ ಸನ್ನಿವೇಶ ಎಷ್ಟು ಕ್ರಿಟಿಕಲ್ ಆಗಿ ಇರಬಹುದು ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಿ ನೋಡಬೇಕಾಗತ್ತೆ. ಸದ್ಯಕ್ಕೆ ನಡೆಯುವಂಥ ಹಾದಿ ಬಗ್ಗೆ ಸ್ವಲ್ಪ ಗಮನ ಇರಲಿ ಅನ್ನುವಂಥದ್ದು ಇದೆ. ಎಲ್ಲೂ ನಿಮ್ಮ ಹೆಜ್ಜೆ ಗುರುತನ್ನು ಬಿಟ್ಟು ಬರಬೇಡಿ ಅನ್ನುವಂಥದ್ದು ಇದೆ. ಸೊ ಎಲ್ಲೇ ಹೋದರೂ ಕೂಡ ಸೊ ಭೂಮಿಗೆ ಸ್ವಲ್ಪ ಗೊತ್ತಿಲ್ಲ, ಯಾರೋ ಭೂಮಿ ಮೇಲೆ ಕಾಲಿಟ್ಟು ನಡೆಯಲ್ಲ ಅಂತ ಅನ್ನಿಸುತ್ತೆ. ಅಥವಾ ಒಂದಷ್ಟು ಪಾದರಕ್ಷೆನ ಹಾಕ್ಕೊಳ್ಳಿ, I mean slippers ಆಗಲಿ ಶೂಸ್ ಆಗಲಿ ಏನೋ ಒಂದು ಹಾಕ್ಕೊಳ್ಳಿ, ಬರೀ ಕಾಲಲ್ಲಿ ಹೋಗಬೇಡಿ ಅನ್ನುವಂಥದ್ದು ಇದೆ. ನಿಮಗೆ ಗೊತ್ತಿದೆ, ಯಾರೋ ಒಬ್ಬರಿಗೋ ಇಬ್ಬರಿಗೋ ಸ್ಪೆಷಲ್ ಮೆಸೇಜ್ ಹೋಗ್ತಾ ಇದೆ. ಸೊ ಆ ಸ್ಪೆಷಲ್ ಮೆಸೇಜ್ ಏನಿದೆ ಅಂದರೆ, ಸೊ ನಿಮ್ಮ ಫುಟ್ ಪ್ರಿಂಟ್ ಎಲ್ಲೂ ಬಿಡಬೇಡಿ ಅನ್ನುವಂಥದ್ದು ಇದೆ. ಯಾಕೆ ಇದು ಬಂತು ನನಗೆ ಗೊತ್ತಿಲ್ಲ, ಯಾರಿಗೆ ಬಂತು ಗೊತ್ತಿಲ್ಲ, ಯಾಕಾಗಿ ಯಾರಿಗೆ ಯಾವಾಗ ಎಲ್ಲಿ ಹೇಗೆ ಗೈಡೆನ್ಸ್ ಸಿಗುತ್ತೆ ಗೊತ್ತಿಲ್ಲ. ಒಂದು ವಾರ್ನಿಂಗ್ ಆದರೂ ಹೋಗ್ಬೋದು, ಒಂದು ಬ್ಲೆಸ್ಸಿಂಗ್ಸ್ ಆದರೂ ಹೋಗ್ಬೋದು, ಒಂದು ವಾರ ಆದರೂ ನಡೆದು ಬಿಡಬಹುದು, ಅಥವಾ ಒಂದು ಸಂಧಾನ ಆದರೂ ಆಗ್ಬಿಡ್ಬೋದು, ಏನಾದರೂ ಆಗ್ಬೋದು. ಸೊ ಪ್ರಿಪೇರ್ your self ಅನ್ನುವಂಥದ್ದು ಇದೆ. ಸೊ ಎಲ್ಲ ಕಡೆಯಿಂದ ಅಲರ್ಟ್ ಆಗಿ ಇರಿ ಅನ್ನುವಂಥದ್ದು ಕೂಡ ಇದೆ. ಯಾಕಿದೆ ಇದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮ್ಮ ಜೀವನನ ಸರಿಪಡಿಸೋದಕ್ಕೆ ಗಣೇಶ ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೋಸ್ಕರ ಬ್ರಹ್ಮ ವಿಷ್ಣು ಮಹೇಶ್ವರ ಸೃಷ್ಟಿ ಸ್ಥಿತಿ ಲಯಕರ್ತರ ಹತ್ರನೇ ಅವರು ಗೈಡೆನ್ಸನ್ನು ತಗೊಂಡಿದ್ದಾರೆ. ಹಾಗಾಗಿ ಆ ನಿರ್ಧಾರ ತಗೊಂಡು ಈ ಡಿಸೆಂಬರ್ 31 ಇರ್ಬೋದು, ಅಥವಾ ಈ ತಿಂಗಳು 31 ಇರ್ಬೋದು, ಅಥವಾ ಮುಂದಿನ 31ರಿಂದ 41 ದಿನಗಳ ಒಳಗೆ ಆಗುವಂಥ ಬದಲಾವಣೆ ಇರಬಹುದು. ಇದಕ್ಕೆ ಒಂದು ನಿರ್ಧಾರನ ತಗೊಂಡು ನಿಮ್ಗೇನು ಬೇಕೋ ಅದನ್ನು ಅವರು ನಿಮಗೆ ಇಷ್ಟ ಇರಲಿ ಬಿಡಲಿ, ನಿಮ್ಮ ಜೀವನಕ್ಕೆ ಏನು ಒಳ್ಳೇದೋ ಅದನ್ನು ಮಾಡ್ತಾರೆ ಅನ್ನುವಂಥದ್ದು ಇದೆ. ಯಾವಾಗ ಹೋಗ್ತಾರೆ, ಯಾವಾಗ ಬರ್ತಾರೆ, ಯಾವಾಗ ಕಾಪಾಡ್ತಾರೆ, ಯಾವಾಗ ಶಿಕ್ಷೆ ಕೊಡ್ತಾರೆ, ಯಾವಾಗ ರಕ್ಷೆ ಕೊಡ್ತಾರೆ, ಯಾರ ಕೈಲೂ ತಡೆಯಲಿಕ್ಕೂ ಆಗೋದಿಲ್ಲ, ಕಂಡುಹಿಡಿಯೋದಕ್ಕೂ ಆಗೋದಿಲ್ಲ. ಸಾಧ್ಯ ಆದರೆ ಇನ್ನೊಬ್ಬರಿಗೆ ಸಹಾಯ ಮಾಡಿ, ಇನ್ನೊಬ್ಬರಿಗೆ ಹೊಟ್ಟೆ ತುಂಬೋದಕ್ಕೆ ಏನು ಮಾಡಬೇಕೋ ಅದನ್ನು ಮಾಡಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಊಟ ತಿಂಡಿ ಕಡೆ ಗಮನ ಕೊಡೋದ್ರ ಜೊತೆಗೆ ಗಣೇಶನಿಗೆ ದಿನಾಗಲೂ ನೈವೇದ್ಯನ ಇಡಿ. ಗಣೇಶ ಕೆಲಸದಲ್ಲಿ ಮಗ್ನ ಆಗಿದ್ದಾನೆ, ತಿನ್ನಲಿಲ್ಲ ಅಂದರೆ ಗಣೇಶ ಸುಸ್ತಾಗ್ಬಿಡ್ತಾನೆ. ಹಾಗಾಗಿ ಗಣೇಶನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಾಡಿ ಸ್ಪೀಡ್ ಯಾವಾಗಲೂ ಕಂಟ್ರೋಲಲ್ಲಿ ಇರಲಿ ಅನ್ನುವಂಥದ್ದು ಇದೆ. ಶತ್ರು ಬಾಧೆ ಇದೆ, ಶತ್ರುಗಳನ್ನ ಹೇಗೆ ದೂರ ಇಡಬೇಕು, ಶತ್ರುಗಳನ್ನ ಹೇಗೆ ಮಟ್ಟ ಹಾಕಬೇಕು, ಇದ್ರ ಬಗ್ಗೆನೇ ಇಷ್ಟು ಲೆಕ್ಚರ್ ನಿಮಗೆ ಬರ್ತಾ ಇರೋದು. ಸೊ ಹಾಗಾಗಿ ಶತ್ರುಬುದ್ಧಿ ವಿನಾಶಾಯ ಅನ್ನೋದನ್ನು ತಲೆಯಲ್ಲಿಟ್ಕೊಳ್ಳಿ. ನಿಮ್ಮ ಇಂಟ್ಯೂಷನ್ ಯಾವಾಗಲೂ ಹೈಯಲ್ಲಿ ಇರಲಿ, ನಿಮ್ಮ ಇಂಟ್ಯೂಷನ್ ಚೆನ್ನಾಗಿ ವರ್ಕ್ ಆಗೋ ಹಾಗೆ ನೋಡ್ಕೊಳ್ಳಿ. ಆರೋಗ್ಯದ ಕಡೆ ಗಮನನ ಕೊಡಿ, ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ, ಪಿತೃದೋಷನ ನಿವಾರಣೆ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಎಕ್ಸಿಂದ ಏನಾದರೂ ಸಮಸ್ಯೆ ಆಗ್ತಿದ್ರೆ ಅದನ್ನು ನಿವಾರಣೆ ಮಾಡ್ಕೊಳ್ಳಿ. ಜೀವನದಲ್ಲಿ ಪ್ರೀತಿ ತುಂಬ ಮುಖ್ಯ, ಪ್ರೀತಿಯಿಂದ ಮಾಡೋ ಕೆಲಸನ ಮಾಡಿ ಅನ್ನುವಂಥದ್ದು ಇದೆ.
ಸೊ ಎಲ್ಲರೂ ನಿಮ್ಮ ಮೇಲೆ ಕಣ್ಣಿಟ್ಟಿದ್ದಾರೆ, ನೀವು ಕೂಡ ಎಲ್ಲರ ಮೇಲೂ ಸ್ವಲ್ಪ ಕಣ್ಣಿಡೋದನ್ನು ಕಲೀರಿ ಅನ್ನುವಂಥದ್ದು ಇದೆ. ಗಮನ ಓದಿನ ಕಡೆ ಇರಲಿ, ಲೆಕ್ಕಪತ್ರಗಳು ಸರಿಯಾಗಿ ಇರಲಿ, ಇಲ್ಲ ಅಂದರೆ ಸ್ವಲ್ಪ ಗಮನ ಬೇರೆ ಕಡೆ ಹೋಗುತ್ತೆ, ಸಮಸ್ಯೆ ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಲಲಿತಾ ಮಹಲ್ಲೋ ಭವ್ಯ ಮಹಲ್ಲೋ ಅಥವಾ ಏನೋ ಗೊತ್ತಿಲ್ಲ, ಒಂದಷ್ಟು ದಾಖಲೆ ಪತ್ರಗಳನ್ನ ಯಾರೋ ಮಿಸ್ಯೂಸ್ ಮಾಡ್ತಿದ್ದಾರೆ, ಅದ್ರ ಕಡೆ ಕೂಡ ಗಮನನ ಕೊಡಿ. ದಾಖಲೆ ಪತ್ರಗಳನ್ನ ಎಚ್ಚರಿಕೆಯಿಂದ ಇಡೀ ತಾಯಿ ಅಂತ ಇದೆ ಇಲ್ಲಿ, ಎಚ್ಚರಿಕೆಯಿಂದ ಇಡಿ. ಸೊ ಇನ್ನಷ್ಟು ಅದನ್ನು ಬಲಪಡಿಸಿ, ಇನ್ನಷ್ಟು ಸಾಕ್ಷ್ಯಾಧಾರಗಳು ಸಿಗುತ್ತೆ. ಅದು ನಿಮ್ಮದೇ ಸ್ಥಳ ಅಥವಾ ಅದು ನಿಮಗೆ ಸಂಬಂಧಪಟ್ಟಂಥ ಮಹಲ್ಲು ಅಂತ ಹೇಳೋದಕ್ಕೆ ಅದನ್ನು ಕೂಡ ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಟ್ಟಿನಲ್ಲಿ ಕಾಗದ ಪತ್ರಗಳು ಚೆನ್ನಾಗಿರಲಿ. ನಿಮ್ಮ ಅಚೀವ್ಮೆಂಟ್ ಕಡೆ ಗಮನನ ಕೊಡಿ. ಸಿದ್ಧಿ ಬುದ್ಧಿ ಗಣೇಶ ನಿಮ್ಮ ಜೀವನಕ್ಕೆ ಒಳ್ಳೆಯದನ್ನು ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಅವಳಿ ಜವಳಿ ಹೆಣ್ಮಕ್ಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಇಲ್ಲಿ ಎರಡನೇ ಮದುವೆ ಆಗ್ಬೋದಾ ಅಂತ ಕೇಳ್ತಿದ್ದಾರೆ, ಖಂಡಿತವಾಗ್ಲೂ ಬೇಡ, ಇದರಿಂದ ನಿಮಗೆ ಸಮಸ್ಯೆ ಇದೆ ಅನ್ನುವಂಥದ್ದು ಕೂಡ ಇದೆ. ಕಾಣೋ ಅಷ್ಟು ಸುಲಭವಾಗಿ ಇಲ್ಲ ಅನ್ನುವಂಥದ್ದು ಇದೆ. ಹಣದ ಆಸೆಗೆ ಒಂದಷ್ಟು ಗೋಲ್ಮಾಲ್ಗಳು ನಡೀತಾ ಇದೆ, ಅದ್ರ ಕಡೆ ಗಮನನ ಕೊಡಿ. ಜೊತೆಗೆ ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡೋದನ್ನ ಮರಿಬೇಡಿ. ಪ್ರೀತಿಯಿಂದ ಎಲ್ಲನೂ ಈಡೇರಿಸ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಗಣೇಶ. ನಿಮ್ಮ ಆಸೆ ಎಲ್ಲ ಫುಲ್ಫಿಲ್ಮೆಂಟ್ ಆಗತ್ತೆ ಅನ್ನುವಂಥದ್ದು ಇದೆ. ಗಣೇಶ ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ಕೂಡ ಗಣೇಶನ ಪ್ರೀತಿಸ್ತಿ. ದೀಪಾವಳಿ ಅಷ್ಟರಲ್ಲಿ ನಿಮ್ಮ ಜೀವನದಲ್ಲಿ ಸಾಕಷ್ಟು ಹಣಕಾಸಿನ ಅಭಿವೃದ್ಧಿ ಬರುವಂಥ ಸಾಧ್ಯತೆ ಇದೆ. ಮಹಾಲಕ್ಷ್ಮಿ ಆಶೀರ್ವಾದ ಕೂಡ ನಿಮ್ಮ ಜೀವನದಲ್ಲಿ ಬರುವಂಥ ಸಾಧ್ಯತೆ ಇದೆ. ಬಂದೇ ಬರುತ್ತೆ ಮಹಾಲಕ್ಷ್ಮಿ ಆಶೀರ್ವಾದ. ಸದ್ಯಕ್ಕೆ ನೆಗೆಟಿವ್ ಎನರ್ಜಿ ಏನಿದೆ, ಒಂದು ವಾರ್ನಿಂಗ್ ಇದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಊಟ ತಿಂಡಿನ ಚೆನ್ನಾಗಿ ನೋಡ್ಕೊಳ್ಳಿ. ಸೊ ಎಲ್ರಿಗೂ ಸ್ನೇಹನ ಹಂಚಿ ಅನ್ನುವಂಥದ್ದು ಇದೆ. ಡಿವೈನ್ ಸಪೋರ್ಟ್ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ಜೊತೆಗೆ ಡಿಟರ್ಮಿನೇಷನ್. ಸೊ ಯಾರು ನೆಗೆಟಿವಿಟಿ, ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ಏನು ನಿಮ್ಮ ಜೀವನದಲ್ಲಿ ರಿಫ್ಲೆಕ್ಟ್ ಮಾಡ್ತಿದೆ, ಅದು ನಿಮ್ಮ ಬದಲಾವಣೆಗೋಸ್ಕರ ಬಂದಿದೆ. ಆ ಬದಲಾವಣೆನ ನಿಮ್ಮ ಜೀವನದಲ್ಲಿ ತಗೊಂಬನ್ನಿ, ಅನ್ನಪೂರ್ಣೇಶ್ವರಿಯ ಆಶೀರ್ವಾದನ ಪಡ್ಕೊಳ್ಳಿ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಸೊ ಡಿವೈನ್ ಸಪೋರ್ಟ್ ಇದೆ. ಸೊ ಸ್ಪಿರಿಚುವಲ್ ಪ್ರಾಕ್ಟೀಸ್ನ ಮುಂದುವರಿಸಿ. ಗಣೇಶ ನಿಮ್ಮ ಜೀವನಕ್ಕೆ ಯಾವಾಗಲೂ ಗೈಡೆನ್ಸನ್ನು ಕೊಡ್ತಾ ಇರ್ತಾರೆ. ಓಕೆ, ಸೊ ಒಳ್ಳೇದಾಗಲಿ. ಬಾಬಾ ಕಾರ್ಡು ನೆಕ್ಸ್ಟ್ ಮಾಡ್ತೀನಿ. ಸೊ ಇದೇ 21 ಮಿನಿಟ್ಸ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಬಾಬಾ ಕಾರ್ಡ್ ಸಪ್ರೇಟಾಗಿ ಹಾಕ್ತೀನಿ, ಅಲ್ಲಿ ನೋಡಿ. ಸೊ ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಸೊ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವಿಟಿ ನಿಮ್ಮ ಜೀವನಕ್ಕೆ ಬರುತ್ತೆ. Take care. So ಯಾರೋ ಕಾರ್ಡ್ ಇಡಿ ಅಂತ ಕೇಳ್ತಿದ್ದಾರೆ, ಸೊ ಅವರಿಗೋಸ್ಕರ ಕಾರ್ಡ್ ಇಡೋಣ. ಸೊ ಮೊದಲನೇದು, ಎರಡನೇದು, ಓಕೆ, ಮೂರನೇದು. ಸೊ ಪ್ರೊಟೆಕ್ಷನ್ ಇದೆ, ಏನು ಯೋಚನೆ ಮಾಡಬೇಡಿ. ಸೊ ತಾಯಿ ಮಗು ಆರೋಗ್ಯವಾಗಿರ್ತಾರೆ, ಯೋಚನೆ ಮಾಡಬೇಡಿ. ಯಾರೋ ಪ್ರೆಗ್ನೆನ್ಸಿ ಬಗ್ಗೆ ಕೂಡ ಪ್ರಶ್ನೆ ಹಾಕಿದ್ರು. ಸೊ ತಾಯಿ ಮಗು ಆರೋಗ್ಯವಾಗಿ ಇರ್ತಾರೆ. ಸೊ ಮೂರು ಕಾರ್ಡನ್ನು ನೋಡೋಣ. ಮೊದಲನೇದು ಪ್ರಾಮಿಸ್ ಆಫ್ the future ಅಂತ ಇದೆ. ಸೊ ಫ್ಯೂಚರ್ ತುಂಬ ಚೆನ್ನಾಗಿರುತ್ತೆ. ಸೊ ಗಣೇಶ ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯಶಸ್ಸನ್ನು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಎರಡನೇದು, ತುಂಬ ಪ್ರಮುಖವಾದಂಥ ವ್ಯಕ್ತಿ ನಿಮ್ಮನ್ನು ಭೇಟಿಯಾಗಕ್ಕೆ ಬರ್ತಾರೆ, ಅಥವಾ ನಿಮ್ಮನ್ನು ಯಾರೇ ಭೇಟಿ ಮಾಡಿದ್ರು ಅವ್ರಿಗೇನು ಪ್ರಾಮುಖ್ಯತೆ ಕೊಡಬೇಕು ಅದನ್ನು ಕೊಡಿ ಅಂತ ಇದೆ. ಮೂರನೇದು, ಸದ್ಯಕ್ಕೆ ಏನು ನಿಮ್ಮ ಪರಿಸ್ಥಿತಿ ಇದೆ ಅದನ್ನು ಒಪ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಎಸ್, ಸ್ವಲ್ಪ ಗಮನನ ಕೊಡಿ ಊಟ ತಿಂಡಿ ಕಡೆ ಅನ್ನುವಂಥದ್ದು ಕೂಡ ಇದೆ. ಹೊಟ್ಟೆಯ ಆರೋಗ್ಯದ ಕಡೆ ಗಮನನ ಕೊಡಿ, ಹೊಟ್ಟೆಯ ತೂಕನ ಇಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆಯದಾಗಲಿ, ಟೇಕ್ ಕೇರ್.